AI ಯುಗದಲ್ಲಿ ಪ್ರತಿಯೊಬ್ಬ ವೃತ್ತಿಪರರು ತಂತ್ರಜ್ಞಾನವನ್ನ ಅಳವಡಿಸಿಕೊಳ್ಳೋದು ಅತ್ಯಗತ್ಯವಾಗಿದೆ. ಪ್ರಪಂಚದಾದ್ಯಂತ ಉದ್ಯೋಗ ಮಾರುಕಟ್ಟೆಯ ಮೇಲೆ ಎಐ ಪ್ರಭಾವ ಬೀರ್ತಾ ಇದೆ ಅಂತ ಹಲವು ವರದಿಗಳು ಸೂಚಿಸ್ತವೆ. ಅದಕ್ಕಾಗಿಯೇ ಪ್ರತಿಯೊಂದು ಉದ್ಯಮದಲ್ಲಿ ಎಐ ಬಳಸುವವರು ಇತರರಿಗಿಂತ ಮುಂದೆ ಇರ್ತಾರೆ. ಕಾರ್ಪೊರೇಟ್ ಜಗತ್ನಲ್ಲಿ ಎಐನ ಹೊಸ ಫೀಚರ್ಗಳನ್ನ ವ್ಯಾಪಕವಾಗಿ ಬಳಸಲಾಗ್ತಿದೆ. ಅಂತಹ ಒಂದು ಎಐ ಫೀಚರ್ ಅಂದ್ರೆ ಅದು ನೋಟ್ ಅಸಿಸ್ಟ್. ನಾನು ಆಫೀಸ್ ಮೀಟಿಂಗ್ಗೆ ಹೋದ ತಕ್ಷಣ ನನ್ನ ಫೋನನ್ನ ನೋಟ್ ಅಸಿಸ್ಟ್ ಫೀಚರ್ನಲ್ಲಿ ಆಡಿಯೋ ರೆಕಾರ್ಡಿಂಗ್ ಆನ್ ಮಾಡ್ತೀನಿ. ಮೀಟಿಂಗ್ ಮುಗಿದ ತಕ್ಷಣ ನಾನು ಟ್ರಾನ್ಸ್ಕ್ರೈಬ್ ಟೈಪ್ ಮಾಡಿದ ತಕ್ಷಣ ಮೀಟಿಂಗ್ನ ಎಲ್ಲ ಚರ್ಚೆಯು ಸ್ಕ್ರಿಪ್ಟ್ ರೂಪದಲ್ಲಿ ನನ್ನ ಫೋನ್ಗೆ ಬರುತ್ತೆ. ನಂತರ ಅದೆಲ್ಲವನ್ನ ನಾನು ಸಮರೈಸ್ ಮಾಡಿ ಮಿನಿಟ್ಸ್ ಆಫ್ ಮೀಟಿಂಗ್ ವಿವರವನ್ನ ಇಡೀ ತಂಡಕ್ಕೆ ಕಳಿಸ್ತೀನಿ. ಆದ್ದರಿಂದ ನೀವು ಸಹ ಎಐನ ಓಟದಲ್ಲಿ ಭಾಗಿಯಾಗಬೇಕಿದ್ರೆ ಸ್ಯಾಮ್ಸಂಗ್ ಗ್ಯಾಲಕ್ಸಿ Z Fold 6 ನ ನೋಟ್ ಅಸಿಸ್ಟ್ ಅನ್ನ ಬಳಸಿ.